ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಕ್ ಪೌಡರಿಂದ ನಾನು ಇವತ್ತು ಪನ್ನೀರ್ ಮಾಡೋದು ಹೇಗೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ. ಹಾಗೆ ಇದು ಸುಲಭನೇ, ಇದರಿಂದ ತುಂಬ ಚೆನ್ನಾಗಿ ಪನ್ನೀರ್ ಬರುತ್ತೆ. ಹಾಗಾಗಿ ನಾನು ಇದರಿಂದ ಒಂದಿಷ್ಟು ಪನ್ನೀರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಗೆ ಮನೇಲಿರೋ ಹಾಲನ್ನು ಬಳಸಿ ಮಾಡಿದ್ದೆ. ಹಾಗೆ ಇದನ್ನು ಹೊಸದಾಗಿ ನಾನು ಹಾಲು ಪೌಡ್ರಿಂದ ಮಾಡಿರೋದು ಯಾವ ರೀತಿ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ನೋಡಿರಿ ಎಷ್ಟು ಚೆನ್ನಾಗಿ ನಾನು ತೊಗೊಂಡಿದ್ದು ಒಂದು ಬಟ್ಲಷ್ಟು ಅಷ್ಟೇ ನಾನು ಕ ಪೌಡ್ರ ತೊಗೊಂಡಿದ್ದು, ತುಂಬ ಚೆನ್ನಾಗಿ ಪನ್ನೀರ್ ಬಂದಿದೆ. ಹಾಗಾಗಿ ಇದರಿಂದ ಯಾರಾದರೂ ಮನೆಯಲ್ಲಿದ್ದರೆ, ಈಗ ಅಂಗನವಾಡಿಯಲ್ಲಿ ಮಕ್ಕಳು ಹೋಗ್ತಾ ಇದ್ದರೆ ಹಾಲು ಪೌಡ್ರ್ ಕೊಡ್ತಾರಲ್ಲ, ಅದರಿಂದ ಒಂದಿಷ್ಟು ಪನ್ನೀರ್ ಮಾಡಿಕೊಂಡು ಹೆಲ್ದಿಯಾದಂತಹ ರೆಸಿಪಿನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಹಾಗಾಗಿ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಯಾವ ರೀತಿಯಾಗಿ ಈ ಹಾಲು ಪೌಡ್ರನ್ನ ನಾವು ಬಳಸ್ಕೊಂಡು, ಯಾವ ಪದಾರ್ಥಗಳನ್ನು ನಾವು ಬಳಸ್ಕೊಂಡು ಪನ್ನೀರ್ ಮಾಡೋದು ಅಂತ ಒಂದಿಷ್ಟು ಟಿಪ್ಸ್ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಾನಿಲ್ಲಿ ಅಂದರೆ ಒಂದು ಬಟ್ಲಾಗೋಷ್ಟು ನಾನಿಲ್ಲಿ ಪೌಡ್ರನ್ನ ನಾನು ತೊಗೊಂಡಿದ್ದೆ. ನೀರನ್ನು ಸ್ವಲ್ಪ ಬಿಸಿ ಆದಮೇಲೆ ಇದು ಪೌಡ್ರನ್ನ ಹಾಕಿ ಗೂರಾಡಬೇಕು. ಹಾಗೆಯೇ ಇದನ್ನು ಸ್ವಲ್ಪ ತಳ ಹಿಡದೇ ಇರೋ ಹಾಗೆ ಲೋ ಫ್ಲೇಮಲ್ಲೇ ನಾವು ಉರಿಲಿ ಇಟ್ಕೊಂಡು ನಾವು ಹಾಲನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಉರಿ ಜಾಸ್ತಿ ಆದರೆ ಏನಾಗುತ್ತೆ, ಇದು ಗಟ್ಟಿ ಹಾಲಲ್ವ, ಹಾಗಾಗಿ ಇದು ಬೇಗ ತಳ ಹಿಡಿದು ಸಿಹಿ ಇದು ವಾಸನೆ ಬಂದುಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಗೂರಾಡ್ಕೊಳ್ತಾ ಇದ್ದರೆ ಇದು ಗಟ್ಟಿ ಹಾಲು ಕೂಡ ಹೌದು. ಇದು ಸ್ವಲ್ಪ ನಾನು ಪೌಡ್ರ್ ತೊಗೊಂಡು ಮಾಡ್ತಿರೋದು ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಇದು ಪನ್ನೀರ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇದನ್ನು ಚೆನ್ನಾಗಿ ಗೂರಾಡ್ತಾ ಇದ್ದೀನಿ. ಹಾಗೆ ಇದಕ್ಕೇನು ಬೇಕು ಅಂತೇಳಿ ಬೇಗ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ನಾನಿಲ್ಲಿ ಎರಡು ನಿಂಬೆಹಣ್ಣನ್ನು ನಾನು ತೊಗೊಂಡಿದ್ದೀನಿ, ಚೆನ್ನಾಗಿ ಹಣ್ಣಾಗಿರೋದು. ಇದನ್ನೇ ನಾನು ಇಲ್ಲಿ ಪನ್ನೀರ್ ಮಾಡೋದಕ್ಕೆ ಹಾಲಿಗೆ ಹಾಕಿ ಇದನ್ನು ಪನ್ನೀರ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಈಸಿ, ಇದಿಲ್ಲ ಅಂದರೆ ಪನ್ನೀರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಇದನ್ನೆಲ್ಲ ಹೆಚ್ಕೊಂಡು ಆ ಬೀಜನೆಲ್ಲ ತೊಕ್ಕೊಂಡು ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ನಿಂಬೆಹಣ್ಣಿನ ರಸನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ನಿಂಬೆಹಣ್ಣು ನಾವು ಎಷ್ಟು ಪ್ರಮಾಣದಲ್ಲಿ ನಾವು ಹಾಲು ಪೌಡ್ರ್ ನಾವು ರೆಡಿ ಮಾಡ್ಕೊಂಡಿದ್ದೀವೋ ಅಷ್ಟು ಪ್ರಮಾಣದ ಅದಕ್ಕೆ ಎಷ್ಟು ಸಾಕಾಗುವಷ್ಟು ನಾವು ನಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕು. ನಾನು ಇಷ್ಟು ಸಾಕು ಅಂದ್ಕೊಂಡೆ, ಆದರೆ ಇನ್ನೊಂದು ಸ್ವಲ್ಪ ಬೇಕು ಅಂತೇಳಿ ಇನ್ನೂ ಒಂದು ನಿಂಬೆಹಣ್ಣನ್ನು ನಾನು ಆ್ಯಡ್ ಮಾಡ್ಕೊಂಡು ಒಟ್ಟು ತ್ರೀ ನಿಂಬೆಹಣ್ಣನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ನಾವು ಹಾಕ್ತಾ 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 ಏನಾಗುತ್ತೆ, ಹಾಲು ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಗೊತ್ತಾಗುತ್ತೆ ನಿಮಗೆ. ನೋಡಿರಿ, ನಾವು ನಿಂಬೆಹಣ್ಣಿನ ರಸ ಹಾಕ್ತಾನೆ ನಮಗೆ ಒಡೆದೋಗೋದು ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಇದನ್ನು ಚೆನ್ನಾಗೂ ಕೂಡ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಹಾಲು ನಿಂಬೆಹಣ್ಣು ಹಾಕಿದ ಮೇಲೆ ಯಾವ ರೀತಿಯಾಗಿ ಆಗುತ್ತಲ್ಲೋ ಅವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಯಾವ ರೀತಿಯಾಗಿ ಹೊಡೆದಿದೆ ಹಾಲು ಅಂತ ನಿಮಗೆ ಗೊತ್ತಾಗ್ತಿದೆ. ಇಷ್ಟೇ ಇದೆ, ಸುಲಭನೇ. ನಾವು ಅಯ್ಯೋ ಪನ್ನೀರ್ ಅಂದರೆ ಏನು, ಎಲ್ಲಿ ಹೇಗಿರುತ್ತೋ ಏನೋ, ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ಪನ್ನೀರ್ ಮಸಾಲ ಗ್ರೇವಿ ಆ ಥರ ಕೊಡ್ತಾ ಇರ್ತಾರಲ್ಲ, ಆ ರೀತಿಯಾಗಿ ನಾವೇ ಮನೇಲಿ ಕೂಡ ಮಾಡ್ಕೋಬೋದು. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ನನ್ನ ಮನೇಲಿ ಇರುವಂಥ ಹಾಲಿನಲ್ಲೇ ನಾನು ಮಾಡಿದ್ದೆ, ಒಂದ್ಸರಿ ಶೇರ್ ಮಾಡಿದ್ದೆ. ಇದು ಹಾಲು ಪೌಡ್ರಲ್ಲಿ, ಅಂಗನವಾಡಿಯಲ್ಲಿ ಕೊಡುವಂಥ ಹಾಲು ಪೌಡ್ರಲ್ಲಿ ನಾವು ಮಾಡೋಣ ಅಂತೇಳಿ ಮಾಡಿದೆ. ಹಾಗೆ ಒಂದು ಬಟ್ಟೆನ, ನೀಟಾಗಿರೋ ಬಟ್ಟೆನ ತೊಗೊಂಡ್ಬಿಟ್ಟು ಕೆಳಗಡೆ ಒಂದು ಪಾತ್ರೆ ಇಟ್ಟು ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಹಾಗಾಗಿ ಇದು ನೋಡಿರಿ, ಇದನ್ನು ಈಗ ನಾನು ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಆ ಬಟ್ಟೆ ಚೆನ್ನಾಗಿರಬೇಕು. ಹಾಗೆ ಸ್ವಲ್ಪ ಹಸಿ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗಿದ್ದರೆ ಆ ಬಟ್ಟೆಯಲ್ಲಿ ಹಾಕಿದರೆ ನೀರೆಲ್ಲ ಚೆನ್ನಾಗಿ ಹೀರ್ಕೋಬೇ ಇಳಿಬೇಕು ಕೆಳಗೆ. ಆ ಥರ ಬಟ್ಟೆ ಇರಬೇಕು, ದಪ್ಪ ಬಟ್ಟೆ ಹಾಕಬಾರ್ದು. ಕಾಟನ್ನೇ ತೆಳುವಾದ ಒಂದು ಬಟ್ಟೆಯಿಂದ ನಾವು ಇದನ್ನು ನೀಟಾಗಿ ನಾವು ಇದನ್ನು ನೀರೆಲ್ಲ ಹಿಂಡ್ಕೋಬೇಕು. ಏನಲ್ಲ ಅಂದರೂ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಇದನ್ನು ನಾವು ಮಾಡ್ಕೋಬೋದು, ತುಂಬಾ ಈಸಿ. ಆದರೆ ಒಂದು ಎರಡು ಗಂಟೆ ಅದು ಇದನ್ನು ಇಡಬೇಕಾಗುತ್ತೆ ಅಷ್ಟೇ, ಅದು ಸೆಟ್ಟಾಗೋದಕ್ಕೆ. ಹಾಗೆಯೇ ಸ್ವಲ್ಪ ತಣ್ಣೀರನ್ನು ಕೂಡ ಹಾಕ್ಕೊಂಡು ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಒಂದು ಸ್ವಲ್ಪ ಕೈ ಆಡ್ಕೊಂಡು ನೀರೆಲ್ಲ ಬಿಸಿ ನೀರೆಲ್ಲ ಹೋಗೋವರೆಗೂ ಅದನ್ನು ತಣ್ಣೀರಲ್ಲಿ ಇದು ಮಾಡಿಕೊಂಡು ಈಗ ಚೆನ್ನಾಗಿ ನೀರು ಹಿಂಡ್ಕೊಳ್ತೀನಿ. ಸ್ವಲ್ಪನೂ ನೀರು ಇಡಬಾರ್ದು, ಏಕೆಂದರೆ ಅದು ಗಟ್ಟಿ ಇರಬೇಕಲ್ಲ, ಹಾಗಾಗಿ ನೀರಿದ್ದರೆ ಒಂಥರ ಮೆತ್ತೆ ಮೆತ್ತೆ ಅನಿಸ್ಬಿಡುತ್ತೆ. ಹಾಗಾಗಿ ನೀಟಾಗಿ ನೀರಿಲ್ದಂಗೆ ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀವಿ. ಅದೇ ಬಟ್ಟೆಯೆಲ್ಲ ನಾನು ಹಿಂಡ್ಕೊತಿದ್ದೀನಿ. ಇದನ್ನು ಅದೇ ಬಟ್ಟೆಯಲ್ಲೇ ನಾವು ನೀಟಾಗಿ ಒಂದು ಸ್ವಲ್ಪ ಸಮ ಮಾಡಿಬಿಟ್ಟು ಇದನ್ನು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದಿಷ್ಟು ಭಾರವಾದ ವಸ್ತುಗಳನ್ನು ಇಟ್ಟರೆ ಅದು ನೀಟಾಗಿ ಸೆಟ್ಟಾಗುತ್ತೆ. ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಒಂದಿಷ್ಟು ಭಾರವಾದ ವಸ್ತುವನ್ನು ಅಥವಾ ಕಲ್ಲು ಗುಂಟು ಕಲ್ಲು ಇರುತ್ತಲ್ಲ ಅದನ್ನಾದರೂ ಅಥವಾ ನೀರಲ್ಲಿ ನೀರಿಟ್ಟು ಪಾತ್ರೆಯನ್ನು ಕೂಡ ಅದ್ರ ಮೇಲೆ ಇಟ್ಬಿಟ್ರೆ ಅದು ಕೂಡ ಸೆಟ್ಟಾಗುತ್ತೆ. ನೋಡಿರಿ, ಒಂದು ತ್ರೀ ಅವರ್ಸ್ ಆದಮೇಲೆ ನಾವು ತೆಗಿತಾ ಇದ್ದೀವಿ. ಯಾವ ರೀತಿಯಾಗಿ ಬಂದಿದೆ ಅಂತೇಳ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇದೆ, ತೋರಿಸ್ತೀನಿ ನೋಡಿರಿ. ಇಷ್ಟು ಪನ್ನೀರನ್ನು ನಾವು ಹೊರಗಡೆ ತೊಗೋಬೇಕು ಅಂತೇಳಿದರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ಅನಿಸುತ್ತೆ. ಹಾಗಾಗಿ ನಾವು ಒಂದಿಷ್ಟು ಕಡಿಮೆ ಪದಾರ್ಥಗಳಲ್ಲೇ ಕಡಿಮೆ ಸಮಯದಲ್ಲೇ ನಾವೇ ಹೆಲ್ದಿಯಾದಂತಹ ಪನ್ನೀರ್ ಮಾಡಿ ಒಂದು ಒಳ್ಳೊಳ್ಳೆ ರೆಸಿಪಿನ ನಾವು ಟ್ರೈ ಮಾಡ್ತಾಯಿದ್ರೆ ತುಂಬಾ ನಮಗೂ ಕೂಡ ಖುಷಿ ಅನಿಸುತ್ತೆ. ಹೊಸ ಥರದ ಅಡುಗೆ ಕಲ್ತಂಗೂ ಆಗುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಹೊಸ ಅಡುಗೆ ಪರಿಚಯನೂ ಕೂಡ ಮಾಡಿಕೊಟ್ಟಂಗೆ ಆಗುತ್ತೆ. ಹಾಗೆ ಈ ಎಡ್ಜಲ್ಲಿರೋದೆಲ್ಲನೂ ತಕ್ಕೊಂಡು ನೀಟಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ ಪನ್ನೀರು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪನ್ನೀರ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ನಮ್ಮ ಅಕ್ಕ ಇಬ್ಬರು ಸೇರಿ ನಾವು ಮಾಡ್ತಾಯಿದ್ದೀವಿ. ಹಾಗೆ ಇಬ್ಬರು ಮಕ್ಕಳನ್ನು ಕೂಡ ಇಟ್ಕೊಂಡು ಮಾಡ್ತಾಯಿದ್ವಿ. ಹಾಗಾಗಿ ಒಂದು ಕೈಯಲ್ಲೇ ಇಬ್ಬರು ಮಾಡ್ತಾಯಿದ್ದೀವಿ. ಹಾಗೆ ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನನಗೆ ಕಮೆಂಟ್ಸ್ ಬಾಲ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪುಟ್ಟ ಚಾನಲನ್ನು ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂಥ ಪನ್ನೀರ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳ ತಿಳಿಸಿ. ಮುಂದಿನ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.